Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಪಾಂಡವರಲ್ಲಿ ಸವ್ಯಸಾಚಿ ಯಾರು? Option A Bhima, option B Nakula, option C Arjuna, option D Sahadeva. ಸರಿಯಾದ ಉತ್ತರ ಆಪ್ಷನ್ ಸಿ ಅರ್ಜುನ. ನಿಮ್ಮ ಎರಡನೆಯ ಪ್ರಶ್ನೆ, ಜೀವಶಾಸ್ತ್ರದ ಜನಕ ಯಾರು? Option A Kashyapa, option B Copernicus, option C Aristotle, option D Kepler. ಸರಿಯಾದ ಉತ್ತರ ಆಪ್ಷನ್ ಸಿ ಅರಿಸ್ಟಾಟಲ್. ನಿಮ್ಮ ಮೂರನೆಯ ಪ್ರಶ್ನೆ, ಸೂರ್ಯನ ಬೆಳಕು ಯಾವ ವಿಟಮಿನ್ ಕೊಡುತ್ತದೆ? Option A vitamin A, option B vitamin B, option C vitamin D, option D vitamin K. ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಡಿ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಅನ್ನದ ಬಟ್ಟಲು ಎಂದು ಪ್ರಸಿದ್ಧಿ ಪಡೆದಿರುವ ರಾಜ್ಯ ಯಾವುದು? Option A Karnataka, option B Tamil Nadu, option C Chhattisgarh, option D Maharashtra. ಸರಿಯಾದ ಉತ್ತರ ಆಪ್ಷನ್ ಸಿ ಛತ್ತೀಸ್ಗಢ. ನಿಮ್ಮ ಐದನೆಯ ಪ್ರಶ್ನೆ, ಭಾರತದ ಮೊದಲ ವಿಶ್ವ ಚೆಸ್ ಚಾಂಪಿಯನ್ ಯಾರು? Option A Narasimha Rao, option B Newton, option C Vishwanath Anand, option D Akbar. ಸರಿಯಾದ ಉತ್ತರ ಆಪ್ಷನ್ ಸಿ ವಿಶ್ವನಾಥ್ ಆನಂದ್. ನಿಮ್ಮ ಆರನೆಯ ಪ್ರಶ್ನೆ, ಭಾರತದಲ್ಲಿ ವಿಮಾನಗಳನ್ನು ಜೋಡಿಸುವ ಸ್ಥಳ ಯಾವುದು? Option A Bengaluru, option B Mandya, option C Delhi, option D Rajasthan. ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ನಿಮ್ಮ ಏಳನೆಯ ಪ್ರಶ್ನೆ, ಗ್ಲೂಕೋಸ್ ಮತ್ತು ಸಕ್ಕರೆ ಈ ಎರಡರಲ್ಲಿ ಯಾವುದು ನೇರವಾಗಿ ರಕ್ತಕ್ಕೆ ಸೇರುತ್ತದೆ? ಆಪ್ಷನ್ ಎ ಸಕ್ಕರೆ, ಆಪ್ಷನ್ ಬಿ ಎರಡೂ ಸೇರುವುದಿಲ್ಲ, ಆಪ್ಷನ್ ಸಿ ಎರಡೂ ಸೇರುತ್ತದೆ, ಆಪ್ಷನ್ ಡಿ ಗ್ಲೂಕೋಸ್.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗ್ಲೂಕೋಸ್. ನಿಮ್ಮ ಎಂಟನೆಯ ಪ್ರಶ್ನೆ, ಚರ್ಮದ ತೂಕವು ದೇಹದ ತೂಕದ ಶೇಕಡವಾರು ಎಷ್ಟು ಭಾಗ? ಆಪ್ಷನ್ ಎ ನಲವತ್ತು ಪರ್ಸೆಂಟ್ ಭಾಗ, ಆಪ್ಷನ್ ಬಿ ಮೂವತ್ತು ಪರ್ಸೆಂಟ್ ಭಾಗ, ಆಪ್ಷನ್ ಸಿ ಅರವತ್ತು ಪರ್ಸೆಂಟ್ ಭಾಗ, ಆಪ್ಷನ್ ಡಿ ಏಳು ಪರ್ಸೆಂಟ್ ಭಾಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಏಳು ಪರ್ಸೆಂಟ್ ಭಾಗ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಸೇವಿಸುವ ಆಹಾರವನ್ನು ಎಷ್ಟು ಬಾರಿ ಅಗಿದು ತಿನ್ನಬೇಕು? ಆಪ್ಷನ್ ಎ ನಲವತ್ತು ಬಾರಿ, ಆಪ್ಷನ್ ಬಿ ಮೂವತ್ತು ಬಾರಿ, ಆಪ್ಷನ್ ಸಿ ಅರವತ್ತು ಬಾರಿ, ಆಪ್ಷನ್ ಡಿ ಮೂವತ್ತ ಎರಡು ಬಾರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತ ಎರಡು ಬಾರಿ. ನಿಮ್ಮ ಹತ್ತನೆಯ ಪ್ರಶ್ನೆ, ನವಜಾತ ಶಿಶುವಿನ ಕನಿಷ್ಠ ತೂಕ ಎಷ್ಟಿರಬೇಕು? ಆಪ್ಷನ್ ಎ ನಾಲ್ಕು ಕೆ ಜಿ, ಆಪ್ಷನ್ ಬಿ ಎಂಟು ಕೆ ಜಿ, ಆಪ್ಷನ್ ಸಿ ಐದು ಕೆ ಜಿ, ಆಪ್ಷನ್ ಡಿ ಎರಡು ಪಾಯಿಂಟ್ ಐದು ಕೆ ಜಿ. ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಪಾಯಿಂಟ್ ಐದು ಕೆ ಜಿ.